ಹಸುವಿನ ಕೆಚ್ಚಲನ್ನು ಕುಯ್ಯುವಂತಹ ವಿಕೃತ ಮನಸ್ಥಿತಿಯವರು ನಮ್ಮ ಸಮಾಜದಲ್ಲಿ ಇದ್ದಾರೆ. ಇದಕ್ಕೆ ನಾನು ಧರ್ಮದ ಬಣ್ಣವನ್ನು ಬಳಿಯುವುದಿಲ್ಲ. ಆ ರಕ್ತವನ್ನು ನೋಡ್ತಾ ಇದ್ರೆ ಅಯ್ಯೋ, ಆ ಸಮಯದಲ್ಲಿ ಅದೆಷ್ಟು ಅಯ್ಯೋ ಅಂದಿರಬೇಕು. ಈ ಅಂದರೆ ಎಸ್ಪೆಷಲಿ ಹಸುವಿನ ಕೆಚ್ಚಲನ್ನು ಕುಯ್ದು ಅಷ್ಟು ವಿಕೃತವಾಗಿ ಮೆರೆಯುವ ಇವರನ್ನು ಬೀದಿಯಲ್ಲಿ ನಿಲ್ಲಿಸಿ ತುಂಡು ತುಂಡು ಮಾಡಿ ನಾಯಿನರಿಗೆ ಎಸಿಬೇಕು. ಯಾರು ಧರ್ಮವನ್ನು ಪಾಲನೆ ಮಾಡಿ ಧರ್ಮದ ಸಂದೇಶಗಳನ್ನು ಲೋಕಕ್ಕೆ ಸಾರ್ತಾ ಸಾರ್ತಾ ಸನ್ಯಾಸಿಯ ಜೀವನವನ್ನು ಬದುಕುವವರ ಕೈಗೆ ಅಧಿಕಾರಗಳು ಹೋಗುವ ಕಾಲ ಬರುತ್ತೆ. ರಾಮರಾಜ್ಯದ ಕಲ್ಪನೆ ಏನು ಈ ಹಿಂದೂ ಧರ್ಮದ ಅಥವಾ ಸನಾತನ ಧರ್ಮದ ಈ ಜನರು ರಾಮರಾಜ್ಯದ ಕುರಿತು ಪಾಠದಲ್ಲಿ ಓದಿದ್ದಾರಲ್ಲ, ಆ ರಾಮರಾಜ್ಯ ಶುರುವಾಗುವುದು ಆ ಧರ್ಮವಂತರ ಕೈಗೆ ಅಧಿಕಾರ ಸಿಕ್ಕಾಗ. ಹಾಗೆ ಗೋವಿನ ಕೆಚ್ಚಲನ್ನು ಕುಯ್ದು ನಾನು ಈ ಸಮಾಜದಲ್ಲಿ ಮತ್ತೆ ಬದುಕಬಹುದು, ಕಾನೂನಲ್ಲಿ ನನಗೂ ಅವಕಾಶ ಇದೆ, ಅಥವಾ ನಾನು ಈ ರೀತಿಯ ವಿಕೃತವನ್ನು ಮೆರೆದ್ರೂ ನನ್ನ ಪರವಾಗಿ ನಿಂತ್ಕೊಳ್ಳೋಕ್ಕೂ ಜನ ಇದ್ದಾರೆ ಅನ್ನೋ ಧೈರ್ಯವೇ ಹೀಗೆ ಅತ್ಯಾಚಾರ, ಅನಾಚಾರ ಅಥವಾ ಇಂತಹ ದುಷ್ಕೃತ್ಯಗಳನ್ನು ಮಾಡಲಿಕ್ಕೆ ಧೈರ್ಯ ನೀಡುತ್ತೆ. ದಯೆ ಇಲ್ಲದ ಧರ್ಮ ಯಾವುದಯ್ಯ ಅನ್ನೋದೆಷ್ಟು ಶ್ರೇಷ್ಠವೋ, ಆ ದಯೆ ಅಂದರೆ ಕ್ಷಮೆ. ಕ್ಷಮಿಸದೇ ಇರೋದು ಅದು ಯಾವ ಧರ್ಮ ರೀ? ಹೌದು, ಅದು ಒಪ್ಕೊಳ್ಳೋಣ. ಆದರೆ ಕ್ಷಮೆಯಲ್ಲೂ ಒಂದು ಧರ್ಮ ಇರಬೇಕಲ್ಲ. ಸುಮ್ಮನೆ ಕ್ಷಮಿಸ್ತಾ ಹೋಗೋದು ಅದು ಧರ್ಮದ ಕ್ಷಮೆಯಲ್ಲ. ಆ ಕ್ಷಮೆಗಳೇ ಮುಂದಾಗುವ ಅನಾಹುತಕ್ಕೆ ಕಾರಣವಾಗಿರ್ತವೆ. ಭಗವಂತನ ವಿಚಾರಗಳು, ಭಗವಂತನ ವಾಕ್ಯಗಳನ್ನು ಓದುವ ಮುನ್ನ ಒಂದು ನೋಡಿ, ಸಮಾಜ ಎಷ್ಟು ವಿಕೃತ ಹಂತಕ್ಕೆ ಹೋಗಿದೆ ಅಂದರೆ, ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಹಸುವಿನ ಕೆಚ್ಚಲನ್ನು ಕುಯ್ಯುವಂತಹ ವಿಕೃತ ಮನಸ್ಥಿತಿಯವರು ನಮ್ಮ ಸಮಾಜದಲ್ಲಿ ಇದ್ದಾರೆ. ಇದಕ್ಕೆ ನಾನು ಧರ್ಮದ ಬಣ್ಣವನ್ನು ಬಳಿಯುವುದಿಲ್ಲ. ಹಸುವನ್ನು ಅಥವಾ ಹಸುವಿನ ಕೆಚ್ಚಲನ್ನು ಕುಯ್ದಿದ್ದು ಮಾತ್ರ ತಪ್ಪು, ಬೇರೆ ಪ್ರಾಣಿಗಳ ಕೆಚ್ಚಲನ್ನು ಕುಯ್ಯೋದು ಸರಿ ಅಂತ ವಾದ ಅಲ್ಲ. ವಾದ ಇರೋದು, ಒಂದು ವೇಳೆ ತಾಯಿ ಒಂದು ಮಗುವನ್ನು ಹೆತ್ತು ಏನೋ ವೈದ್ಯಕೀಯ ಅನಾನುಕೂಲಗಳು ಅಥವಾ ಇನ್ಯಾವುದೋ ಕಾರಣಕ್ಕೆ ಮಗುವನ್ನು ಹೆತ್ತ ತಕ್ಷಣ ತಾಯಿ ಒಂದು ವೇಳೆ ಸತ್ತು ಹೋದರೆ, ಮರಣವನ್ನಪ್ಪಿದ್ರೆ, ಆಗಿನ್ನ ಹುಟ್ಟಿದ ಮಗುವಿಗೆ ಹಾಲುಣಿಸಿ ಆ ಮಗುವನ್ನು ದಷ್ಟಪುಷ್ಟವಾಗಿ ಬೆಳೆಸಲಿಕ್ಕೆ ಕಾರಣವಾಗುವುದು ನಮ್ಮ ಗೋಮಾತೆ, ಹಸು ಅಲ್ವಾ? ಹಸು ಬೇರೆ ಅಲ್ಲ. ಹಸುವನ್ನು ತಾಯಿಯಿಂದ ಯಾಕೆ ಹೇಳ್ತೀವಿ? ತಾಯಿ ಎದೆ ಹಾಲು ಕುಡಿದು ಬೆಳೆದ ಪ್ರತಿ ಮಕ್ಕಳು ಕೂಡ ಹಸುವಿನ ಹಾಲನ್ನು ಕುಡಿದು ಬೆಳೆದಿರ್ತಾರೆ. ಬೆಳೆಯೋದೇನು, ಬದುಕಿನುದ್ದಕ್ಕೂ ಕೂಡ ನೀವೇನು ಕಾಫಿ ಟೀ ಮಾಡಿಕೊಂಡು ಕುಡಿತೀವಿ ಅಥವಾ ಹಾಲು ಕುಡಿತೀವಿ, ಆ ಗೋಮಾತೆ ತನ್ನ ಹಾಲನ್ನು ತಾನೇ ಕುಡ್ಕೊಳ್ಳೋದಿದ್ದಿದ್ರೆ ನಮಗೆಲ್ಲ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಸಿಗ್ತಾ ಇತ್ತು. ಹಾಗೆ ತಾಯಿ ಬೇರೆಯಲ್ಲ, ಗೋಮಾತೆ ಬೇರೆಯಲ್ಲ ಅಂತ ಪೂಜಿಸುವ ಆ ಗೋಮಾತೆಯ ಕೆಚ್ಚಲನ್ನು ಕುಯ್ದು ಆ ರಕ್ತವನ್ನು ನೋಡ್ತಾ ಇದ್ರೆ ಅಯ್ಯೋ, ಆ ಸಮಯದಲ್ಲಿ ಅದೆಷ್ಟು ಅಯ್ಯೋ ಅಂದಿರಬೇಕು.
ನಾನು ನಿಮಗೆ ತಾಯಿ ಹೆದೆಯಾಲಿಗಿಂತ, ತಾಯಿ ಪೋಷಣೆ ಮಾಡಿದ್ದಕ್ಕಿಂತ ನಾನು ಗೋವು ಹಸು ನಿಮ್ಮನ್ನು ಪೋಷಣೆ ಮಾಡಿದ್ನಲ್ಲೋ, ನಿಮಗೆ ಹಾಲು ಕೊಟ್ಟೆ, ನಿಮಗೆ ಎಲ್ಲ ರೀತಿಯಲ್ಲೂ ಬದುಕನ್ನು ನಡೆಸಲಿಕ್ಕೆ ಒಬ್ಬ ರೈತನ ಬದುಕನ್ನು ಉದ್ಧಾರ ಮಾಡಿದೆ, ಒಂದು ಮಗುವಿಗೆ ತಾಯಿ ಇಲ್ಲದೆ ಹೋದರೂ ಹಾಲು ಕೊಟ್ಟು ದಷ್ಟಪುಷ್ಟವಾಗಿ ಬೆಳೆಸದೆ, ಹಾಗೂ ಸಗಣಿಯನ್ನು ಕೊಟ್ಟು ಆ ಗೊಬ್ಬರವಾದೆ, ಏನೆಲ್ಲವಾದೆ. ಆದರೆ ನೀವು ನಮಗೇನು ಕೊಟ್ರಿ? ಹ್ಞೂ ಕಟುಕರ ಹಾಗೆ ಎಲ್ಲ ರೀತಿ ಲಾಭವನ್ನು ಪಡ್ಕೊಂಡಾದ ಮೇಲೆ ಆ ಹಸುಗಳಿಗೆ ಅವುಗಳನ್ನು ದೇವರು ಅಂತ ನೋಡಿ ರೈತರು ತಂದೆ ತಾಯಿಯ ಮನೆಯಲ್ಲಿರೋ ತಂದೆ ತಾಯಿಗಳನ್ನು ಎಷ್ಟು ಕಾಳಜಿ ಮಾಡ್ತಾರೋ ಅದಕ್ಕಿಂತ ನೂರು ಪಟ್ಟು ಕಾಳಜಿಯನ್ನು ಕೆಲವು ರೈತರು, ಕೆಲವು ಏನು ಬಹುತೇಕ ರೈತರು ಆ ಹಸು, ಆ ಗೋಮಾತೆಯನ್ನು ಕಾಪಾಡಿಕೊಳ್ತಾರೆ. ಅವುಗಳ ಅವ ಅಂಥವರಿಂದಲೇ ಮಳೆ ಬೆಳೆ ಆಗ್ತಾ ಇರೋದು. ಆದರೆ ಇವತ್ತು ಎಷ್ಟು ವಿಕೃತಕ್ಕೆ ಹತ್ತು ತಲುಪಿದೆ ಅಂದರೆ, ಯಾರೊಬ್ಬ ಆ ಅವನು ಯಾರೋ ಏನೋ ಇರಲಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಆದರೆ ಹಸುವಿನ ಕೆಚ್ಚಲನ್ನು ಕುಯ್ದು ನಾನಿಲ್ಲಿ ಬದುಕಬಹುದು, ನನ್ನ ನಾನು ನಾನು ಕಾನೂನು ಮೂಲಕ ಗೆಲ್ಲಬಹುದು, ಅಥವಾ ನನ್ನನ್ನು ಯಾರೋ ರಕ್ಷಣೆ ಮಾಡಲಿಕ್ಕಿದ್ದಾರೆ ಅನ್ನೋ ಧೈರ್ಯವೇ ತಾನೇ ಅವರಿಗೆ ಆ ಮಟ್ಟಿನ ಧೈರ್ಯ ಕೊಟ್ಟಿದ್ದು. ಅಥವಾ ನನ್ನ ನನ್ನ ಪರವೂ ಯಾರೋ ನಿಂತ್ಕೊಳ್ತಾರೆ ಅನ್ನೋ ಧೈರ್ಯದಲ್ಲಿ ಅಲ್ವಾ ಅಂಥ ತಪ್ಪುಗಳು ಮಾಡಲಿಕ್ಕೆ ಸಾಧ್ಯ ಅಲ್ವಾ? ಕಾನೂನು ಕೂಡ ಕೆಲವೊಮ್ಮೆ ಯಾಕೆ ಹೀಗೆ ನನಗನ್ಸೋದು, ಈ ಅಂದರೆ ಎಸ್ಪೆಷಲಿ ಈ ಹಸುವಿನ ಕೆಚ್ಚಲನ್ನು ಕುಯ್ದು ಅಷ್ಟು ವಿಕೃತವಾಗಿ ಮೆರೆಯುವ ಇವರನ್ನು ಬೀದಿಯಲ್ಲಿ ನಿಲ್ಲಿಸಿ ತುಂಡು ತುಂಡು ಮಾಡಿ ನಾಯಿನರಿಗೆ ಎಸಿಬೇಕು. ಧರ್ಮ ಅಷ್ಟು ಕಠೋರವಾಗಿರಬೇಕು. ಇಲ್ಲ ಅಂದರೆ ಬದುಕ ಸಮಾಜ ಇನ್ನೂ ಹಾಳಾಗಿ ಹೋಗುತ್ತೆ. ಇಂತಹ ವಿಚಾರವನ್ನು ಬೆಂಬಲಿಸುವ ಅದು ಯಾವುದೇ ಪಕ್ಷದ ಯಾವನೇ ಆದರೂ ಅವರ ವಂಶವೇ ನಿರ್ವಂಶವಾಗುತ್ತೆ. ಯಾವ ಗೋಮಾತೆಯ ಈ ಸ್ಥಿತಿಗೆ ಕಾರಣವಾಗಿದ್ದೀರೋ ಹಾಗೆ ಗೋವಿನ ಕೆಚ್ಚಲನ್ನು ಕುಯ್ದು ನಾನು ಈ ಸಮಾಜದಲ್ಲಿ ಮತ್ತೆ ಬದುಕಬಹುದು, ಕಾನೂನಲ್ಲಿ ನನಗೂ ಅವಕಾಶ ಇದೆ, ಅಥವಾ ನಾನು ಈ ರೀತಿಯ ವಿಕೃತವನ್ನು ಮೆರೆದ್ರೂ ನನ್ನ ಪರವಾಗಿ ನಿಂತ್ಕೊಳ್ಳೋಕ್ಕೂ ಜನ ಇದ್ದಾರೆ ಅನ್ನೋ ಧೈರ್ಯವೇ ಹೀಗೆ ಅತ್ಯಾಚಾರ, ಅನಾಚಾರ ಅಥವಾ ಇಂತಹ ದುಷ್ಕೃತ್ಯಗಳನ್ನು ಮಾಡಲಿಕ್ಕೆ ಧೈರ್ಯ ನೀಡುತ್ತೆ. ಹಾಗೆ ಕುಯ್ದ ಒಂದು ಅಥವಾ ಹಾಗೆ ವಿಕೃತಿ ಮೆರೆದ ಆ ಮೃಗ ಸ್ವಭಾವದ ಆ ಮನುಷ್ಯನದ್ದು, ಆ ಮೃಗುವಿ ಮೃಗುವಿನ ಮನಸ್ಸಿನ ಆ ಮ ಆ ಕೀಚಕನದ್ದು ಎಷ್ಟು ಕೆಟ್ಟ ಬುದ್ಧಿಯೋ ಅದನ್ನು ವಹಿಸಿಕೊಳ್ಳುವ ಅಥವಾ ಅದರ ಬಗ್ಗೆ ಸ್ವಲ್ಪ ಅನುಕಂಪ ತೋರುವ ಈ ಜನರನ್ನು ನಾವು ಮೊದಲು ಸುಟ್ಟಾಕಬೇಕು, ಮೊದಲು ಅವರನ್ನು ನಾಶ ಮಾಡಬೇಕು. ನನಗಂತೂ ಭಾಳ ಬೇಜಾರಾಗೋಯಿತು. ಅಂದರೆ ಈಗ ನಮ್ಮ ಮಾತಾಡ್ಬೋದಷ್ಟೇ, ನಾವು ಇದನ್ನು ಏನು ಮಾಡಬಲ್ಲರು? ನಾವು ಇದನ್ನು ವಿರೋಧಿಸಬಹುದು, ಅಯ್ಯೋ ತಪ್ಪಾಯಿತು, ಅದಾಯಿತು, ಇದಾಯಿತು, ಹಂಗೆ ಹಿಂಗೆ, ಮೈಕಿದೆ ಅಥವಾ ನಮಗೊಂದು ಜನರು ಸ್ಥಾನ ಕೊಟ್ಟಿದ್ದಾರೆ ಅಂತ ನಾವು ಕೂಗಾಡಬಹುದು. ಆದರೆ ನಿಜವಾಗಿಯೂ ಇಂತಹ ಪರಿಸ್ಥಿತಿಯಲ್ಲಿ ನಾನೇನಾದರೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪ್ರಕಾರ ರೀತಿಯಲ್ಲಿ ನಾನೇನಾದರೂ ಆ ಸ್ಥಾನದಲ್ಲಿ ಇದ್ದುಬಿಟ್ಟಿದ್ರೆ ನನ್ನ ಸ್ಥಾನ ಹೋದ್ರೂ ಪರವಾಗಿಲ್ಲ, ಅವನನ್ನು ನಾನು ಗಲ್ಲಿಗೇರಿಸೇ ಬರ್ತಿದ್ದೆ. ಇನ್ಯಾರೂ ಕೂಡ ಆ ಯೋಚನೆ ಮಾಡಲಿಕ್ಕೂ ಹೆದರಬೇಕು, ಆ ಪರಿಸ್ಥಿತಿಗೆ ನಾನು ತರ್ತಿದ್ದೆ. ಇದು ಗೋವಿಗೆ ಆಗಿದೆ ಅಥವಾ ನನ್ನ ಸನಾತನ ಧರ್ಮದ ಪೂಜನೀಯ ಆ ಹಸುವಿಗೆ ಆಗಿದೆ ಅನ್ನೋ ದುಃಖ ಮಾತ್ರವಲ್ಲ, ಯಾರದೇ ಆದರೂ ನಿಮ್ಮ ತಾಯಿ ಕೆಚ್ಚಲು ಕುಯ್ದಂಗೆ ಕಣೋ, ಆ ನೀನು ನಾಶವಾಗಿ ಹೋಗ್ತೀಯ, ಸರ್ವನಾಶವಾಗಬೇಕು. ನೀನಲ್ಲ, ನಿನ್ನ ಸಂತತಿ, ನಿನ್ನ ವಂಶವೇ ನಿರ್ವಂಶವಾಗಬೇಕು. ಇದು ನನ್ನ ಶಾಪವಲ್ಲ, ಗೋಮಾತೆಯ ಶಾಪ. ಇಂಥದ್ದನ್ನು ಸಹಿಸಿಕೊಂಡು ಹೋದರೆ ಇಡೀ ಸಮಾಜ ಅದರ ಶಾಪವನ್ನು ಅನುಭವಿಸಬೇಕಾಗುತ್ತೆ. ಎಚ್ಚೆತ್ತುಕೊಳ್ಬೇಕು. ಇಂತಹ ಸಮಯದಲ್ಲಿ ಇಂತಹ ವಿಚಾರಗಳನ್ನು ಪಕ್ಷಾತೀತವಾಗಿ ಅಥವಾ ಧರ್ಮಾತೀತವಾಗಿ ಇದನ್ನು ನಾವು ವಿರೋಧಿಸಬೇಕು. ಅದಕ್ಕೆ ಇದು ಇದಕ್ಕೆ ತಕ್ಕ ಶಿಕ್ಷೆ ಆಗಬೇಕು. ಶಿಕ್ಷೆ ಆ ಶಿಕ್ಷೆ ಮಾತಲ್ಲ, ಅವನು ಉಳಿಲೇಬಾರ್ದು, ಅವನು ಇರಬಾರ್ದು. ಅವನು ಒಂದು ಹಸು ಹಸುವಿನ ಬೆಲೆ ಗೊತ್ತಾಗೋದು ಬೇಡ್ರಿ. ಒಬ್ಬ ಒಂದು ಪ್ರಾಣಿಗೆ ಈ ರೀತಿ ಮಾಡಿದ್ರೆ ಅದು ಅನ್ಯಾಯ, ಅದು ತಪ್ಪು ಅಂತ ಗೊತ್ತಾಗದೇ ಇರುವಂತಹ ಮನಸ್ಥಿತಿ ಇದೆಯಲ್ಲ, ಯಾವನಾದ್ರೇನು ನನ್ನಂಥ ನನಗೂ ಅದು ರಕ್ತ ಕುದಿಯೋ ಹಾಗೆ ಮಾಡುತ್ತೆ. ನಮ್ಮ ನಂಬಿಕೆಗಳ ಮೇಲೆ ಪೆಟ್ಟು ಕೊಡುವಂತಹ ಪ್ರಯತ್ನ, ಒಂದು ವೇಳೆ ಇದು ಅಂಥ ಪ್ರಯತ್ನವಾಗಿದ್ದರೆ ಸಾಧ್ಯವೇ ಇಲ್ಲ. ನೀವು ನೋವು ಕೊಟ್ಟಿರೋದು ಒಂದು ಗೋವಿಗೆ. ಆದರೆ ಇಂತಹ ಘಟನೆಗಳಾದಾಗ ಇದೇ ಘಟನೆಗಳ ಕಾರಣಕ್ಕಾಗಿ ಇದರಿಂದ ಕಿಚ್ಚು ಅಥವಾ ಸ್ಫೂರ್ತಿ ತಗೊಂಡು ಸಾವಿರ ಸಾವಿರ ಸನಾತನ ಅಥವಾ ಸಾವಿರ ಸಾವಿರ ಈ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿತಕ್ಕಂತಹ ಹೊಸ ಕಂದಮ್ಮಗಳನ್ನು ನೀವೇ ಹುಟ್ಟಾಕ್ತೀರ. ನೀವು ನಾಶ ಮಾಡಲಿಕ್ಕೆ ಆಗದೇ ಇರುವಷ್ಟು ಆಳವಾಗಿ ಬೇರು ಬಿಟ್ಟಿರ್ತಕ್ಕಂತಹ ನಂಬಿಕೆಗಳು ನಮ್ಮದು. ಅದೆಷ್ಟು ಪೆಟ್ಟು ಕೊಡಲಿಕ್ಕೆ ಬಂದರೂ ನೀವು ಅದನ್ನು ನಾಶ ಮಾಡಲಿಕ್ಕಾಗಲ್ಲ. ಸೋಲಿಸಿದಂತೆ ಭಾವಿಸಬಹುದು, ಆದರೆ ನಾಶವಾಗಲಿಕ್ಕಿಲ್ಲ. ಹಾಗಾಗಿ ಇಂತಹ ವಿಚಾರಗಳು ನಿಮ್ಮ ಸುತ್ತಮುತ್ತ ನಡೆದಾಗ, ಅವರು ವಿಕೃತ ಮನಸ್ಥಿತಿಯವರು ಅಂತ ಗೊತ್ತಾದಾಗ ಯಾವುದೇ ಕಾರಣಕ್ಕೂ ಅವರ ಮೇಲೆ ಮಾನವೀಯತೆ ದೃಷ್ಟಿಯಿಂದ ಅನುಕಂಪ ತೋರ್ಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಆ ಭಗವಾನ್ ಬುದ್ಧ ಆಗಿದ್ರೂ ಕೂಡ ಇದನ್ನು ಒದ್ದು ಎದೆಗೊದ್ದು ಹೇಳ್ತಿದ್ದ ಅನಿಸುತ್ತೆ. ಹ್ಮ್ ಯಾವ ಧರ್ಮದಲ್ಲಿ ಅಥವಾ ಯಾವ ಧರ್ಮದ ಮಹನೀಯರಲ್ಲಿ ಅಥವಾ ಯಾವ ಧರ್ಮದ ಅಂತರಂಗದಲ್ಲಿ ಇಂತಹ ನೀಚತನವನ್ನು ಸಮಾಧಾನವಾಗಿ ನೋಡಬೇಕಪ್ಪ ಅನ್ನೋ ಬೋಧನೆ ಇದೆಯೋ ಆ ಧರ್ಮ ಈ ಜಗತ್ತಲ್ಲಿ ಇರಲಿಕ್ಕೆ ಯೋಗ್ಯವೇ ಅಲ್ಲ.
ಅತ್ಯಂತ ಸಹಿಷ್ಣುತೆಯಿಂದ ಕೆಲವು ವಿಚಾರಗಳನ್ನು ನಾವು ಸಮಾಧಾನವಾಗಿ ನಡೆಸ್ಕೊಳ್ಬೇಕು. ಆದರೆ ಇಂಥ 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 ವಿಚಾರಗಳನ್ನಲ್ಲ. ಏ ಒಬ್ಬರನ್ನು ಕ್ಷಮಿಸ್ಬೇಕ್ರಿ, ಕ್ಷಮಿಸೋದು ಯಾವ ವಿಚಾರ? ಅದಕ್ಕೊಂದು ಮಿತಿ ಇರುತ್ತೆ. ಕ್ಷಮೆಯೂ ಕೂಡ ಒಂದು ಮಿತಿ, ಅದನ್ನು ದಾಟಿ ಹೋದರೆ ಕ್ಷಮೆಯೂ ಕೂಡ ಅಧರ್ಮವೇ ಆಗುತ್ತೆ ಅಲ್ವಾ? ಕ್ಷಮೆಯೂ ಅಧರ್ಮವಾಗಿರುವುದು ಈ ಜಗತ್ತಲ್ಲಿ ನಮ್ಮ ಪುರಾಣಗಳಲ್ಲಿ ನಮ್ಮ ಹಿಂದಿನಲ್ಲಿ ಬಹಳಷ್ಟು ನೋಡಿದ್ದೀವಿ ಅಲ್ವಾ? ದಯೆ ಇಲ್ಲದ ಧರ್ಮ ಯಾವುದಯ್ಯ ಅಂದರೂ ಹೌದು, ದಯೆ ತೋರಬೇಕಪ್ಪ, ಕ್ಷಮೆ ಕೊಡಬೇಕು, ಅನುಕಂಪ ತೋರಬೇಕು, ಒಂದು ಸಾರಿ ಕ್ಷಮಿಸಬೇಕು, ಅದು ದಯೆ. ಹೌದು, ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆ ಮುಖ್ಯ. ಆದರೆ ಧರ್ಮವಿಲ್ಲದ ದಯೆ ಕೂಡ ಕೆಟ್ಟದ್ದೇ. ನೀವು ದಯೆ ತೋರ್ತೀರಲ್ವ, ಆ ದಯೆಯಲ್ಲೂ ಒಂದು ಧರ್ಮ ಇರಬೇಕು. ಧರ್ಮವಿಲ್ಲದ ದಯೆ ಯಾವುದಯ್ಯ ಅಲ್ವಾ? ದಯೆ ಇಲ್ಲದ ಧರ್ಮ ಯಾವುದಯ್ಯ ಅನ್ನೋದು ಎಷ್ಟು ಶ್ರೇಷ್ಠವೋ, ಆ ದಯೆ ಅಂದರೆ ಕ್ಷಮೆ. ಕ್ಷಮಿಸದೇ ಇರೋದು ಅದು ಯಾವ್ದು ಧರ್ಮ ರೀ? ಹೌದು, ಅದು ಒಪ್ಕೊಳ್ಳೋಣ. ಆದರೆ ಕ್ಷಮೆಯಲ್ಲೂ ಒಂದು ಧರ್ಮ ಇರಬೇಕಲ್ಲ. ಸುಮ್ಮನೆ ಕ್ಷಮಿಸ್ತಾ ಹೋಗೋದು ಅದು ಧರ್ಮದ ಕ್ಷಮೆಯಲ್ಲ. ಆ ಕ್ಷಮೆಗಳೇ ಮುಂದಾಗುವ ಅನಾಹುತಕ್ಕೆ ಕಾರಣವಾಗಿರ್ತವೆ. ಶ್ರೀಕೃಷ್ಣ ಪರಮಾತ್ಮ ಕೃಷ್ಣ ಸಂಧಾನದ ಮೂಲಕ ಕರುಣೆ ತೋರಿಸ್ದ, ಕ್ಷಮೆ ತೋರಿಸ್ದ, ಅಥವಾ ಅಲ್ಲೊಂದು ಅವಕಾಶ ಕೊಟ್ಟ. ಅದನ್ನು ಮೀರಿ ಆದ ಮೇಲೂ ಮತ್ತೆ ಮತ್ತೆ ಕೃಷ್ಣ ಪರಮಾತ್ಮ ಸ್ವಯಂ ಕ್ಷಮಿಸ್ತಾ, ನಾನು ಕೃಷ್ಣನಾಗಿ ನಾನು ಕ್ಷಮೆಯ ತುತ್ತ ತುದಿಗೆ ಹೋಗಬೇಕು, ನಾನು ಕ್ಷಮಿಸ್ತಲೇ ಇರ್ತೀನಿ, ಯಾಕೆ ಲೋಕದಲ್ಲಿ ನಾನು ದೊಡ್ಡವನಾಗಬೇಕು ಅಂತ ಅರ್ಥವಿಲ್ಲದ ಕ್ಷಮೆಗಳನ್ನು ಕೃಷ್ಣ ಕೊಟ್ಕೊಂಡು ಹೋಗಿದ್ದರೆ ಬಹುಶಃ ಕೃಷ್ಣನೂ ನಮಗೆ ಪೂಜನೀಯ ಆಗ್ತಿರ್ಲಿಲ್ಲ. ಕ್ಷಮೆಗೂ ಒಂದು ಮಿತಿ ಇದೆ. ನಮ್ಮ ಪ್ರಭು ರಾಮಚಂದ್ರನಿಂದ ಹಿಡಿದು ಕೃಷ್ಣ ಪರಮಾತ್ಮನಿಂದ ಹಿಡಿದು ಎಲ್ಲ ಅವತಾರಗಳಲ್ಲೂ ಕೂಡ ಒಂದಷ್ಟು ಕ್ಷಮೆಗಳ ನಂತರವೇ ಒಂದಷ್ಟು ಅವತಾರಗಳು ಆಗಿದ್ದು. ಈ ವಿಚಾರವಾಗಿ ದಯವಿಟ್ಟು ನಾವು ಆ ಇಂತಹ ವಿಕೃತ ವಿಚಾರಗಳು ನಡೆದಾಗ ನಾವು ವಿರೋಧಿಸಬೇಕು. ಎಲ್ಲಿಯವರೆಗೂ ನಮಗೆ ಹಾಕಬಿಡು ನಮಗೆ ಹಾಕಬಿಡು ಎಲ್ಲ ಇದು ಬಹಳಷ್ಟು ಸಾರಿ ನಮಗೆ ವಿಚಾರಗಳು ಬರೋ ನಮಗೆ ಕಲಿಸ್ತಾರೆ ಗುರುಗಳೇ, ಇದ್ರ ಬಗ್ಗೆ ಮಾತಾಡಿ ಇದ್ರ ಬಗ್ಗೆ ಮಾತಾಡಿ, ಯಾವುದೋ ಅಲ್ಲಿ ಅನ್ ಅಂದರೆ ಬೇರೆ ಜಾತಿಯ ಹುಡುಗ ಹಿಂದೂ ಧರ್ಮದ ಹುಡುಗಿಯನ್ನು ಮದುವೆ ಆಗ್ಬಿಟ್ಟಿದ್ದಾನೆ, ಇದ್ರ ಬಗ್ಗೆ ಮಾತಾಡಿ ಅದ್ರ ಬಗ್ಗೆ ಮಾತಾಡಿ, ಓಕೆ ಆಯಿತು ಅದೇನೋ ನಡೆದು ಹೋಯಿತು ಬಿಡ್ರಪ್ಪ, ಏನು ತೊಂದರೆ ಇಲ್ಲ ಅಂದುಕೊಂಡು ನಾವು ಕೆಲವು ವಿಚಾರವನ್ನು ಪರವಾಗಿಲ್ಲಪ್ಪ ನಾವು ಜ್ಞಾನದ ಕಡೆ ಗಮನ ಕೊಡೋಣ ಅಂತ ಹೋಗ್ಬೋದು. ಬಟ್ ಯಾವಾಗ ಇಂಥ ವಿಚಾರಗಳು ಬರ್ತಾವೆ, ಒಂದು ಮೂಕ ಪ್ರಾಣಿಯ ಪರವಾಗಿ ಧ್ವನಿ ಎತ್ತದೆ ಹೋದರೆ ನನ್ನ ನಾಲಿಗೆ ಇದ್ದು ಏನು ಪ್ರಯೋಜನ? ಹ್ಞೂ ಹಾಗಾಗಿ ನಾನು ಆ ಹಸು ನಮಗೆ ತಾಯಿಯ ಸಮಾನ, ಆ ಹಸುವಿಗೆ ಆದಂತಹ ಅಥವಾ ಆ ಗೋಮಾತೆಗೆ ಆ ಕೆಚ್ಚಲು ಕುಯ್ಬೇಕಾದ ಸಮಯದಲ್ಲಿ ಅದು ತಿಂದಿರೋ ನೋವು ಅಥವಾ ಆ ನರಳಾಟ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಇಡೀ ನಾಡು, ಒಂದು ಇಡೀ ಸಮಾಜ ಅದನ್ನು ಅನುಭವಿಸಲೇಬೇಕು.
ಅದು ಬರದ ಮೂಲಕವೋ ಅಥವಾ ರೋಗಗಳ ಮೂಲಕವೋ ಅಥವಾ ಇನ್ಯಾವುದರ ಮೂಲಕವೋ ಈ ಜಗತ್ತಿನಲ್ಲಿ ಎಲ್ಲಿಯವರೆಗೂ ಒಬ್ಬ ಮನುಷ್ಯ ನೋವಿನಲ್ಲಿರ್ತಾನೆ ಹಾಗೂ ಒಬ್ಬ ಧರ್ಮದಲ್ಲಿರುವ ಮನುಷ್ಯನಿಗೆ ಎಲ್ಲಿಯವರೆಗೂ ನೋವಾಗುತ್ತೆ, ಅದರ ನೋವಿನ ಪರಿಣಾಮವನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಲೋಕದ ಪ್ರತಿಯೊಬ್ಬರೂ ಅನುಭವಿಸಿಯೇ ಅನುಭವಿಸ್ತಾರೆ. ಹಾಗಾಗಿ ಧರ್ಮದಲ್ಲಿರುವವರಿಗೆ ಅಥವಾ ಮೂಕಪ್ರಾಣಿಗಳಿಗೆ ನೋವಾಗದಂತೆ ತಡೆಯುವುದಿದೆಯಲ್ಲ, ನಮಗೆ ನಾವು ಶಿಕ್ಷೆ, ನಮಗೆ ನಾವು ನೋವಾಗದಂತೆ ತಡೆಯೋದನ್ನು ತಡೆಯೋ ತಡೆಯೋದಕ್ಕೆ ನಾವು ಹೆಚ್ಚು ಎಷ್ಟು ಮಹತ್ವ ಕೊಡ್ತೀವೋ, ಮೂಕಪ್ರಾಣಿಗಳಿಗೆ ಅಥವಾ ಧರ್ಮದಲ್ಲಿರುವವರಿಗೆ ನೋವಾದರೆ ಅದು ನಮ್ಮ ಸರ್ವನಾಶವೂ ಹೌದು ಅಲ್ವಾ? ಧರ್ಮಕ್ಕೆ ಪೆಟ್ಟು ಬೀಳುವ ಅಥವಾ ಧರ್ಮವಂತರಿಗೆ ಪೆಟ್ಟು ಬೀಳ್ತಾ ಇದೆ ಅಂದರೆ ಅದರ ನಂತರದ ವಿಚಾರ ನಿಮ್ಮೆಲ್ಲರದ್ದೇ ಆಗಿರುತ್ತೆ. ಹಾಗಾಗಿ ಇಂತಹ ವಿಚಾರಗಳು ಬಂದಾಗ ನಾವು ಧ್ವನಿ ಎತ್ತಬೇಕು ಅಂತ. ನಮ್ಮ ಧ್ವನಿಯಿಂದ ಅಷ್ಟು ಬದಲಾವಣೆ ಆಗದೇ ಇರ್ಬೋದು, ಆದರೆ ಭಗವಂತ ನಮಗೆ ಶಕ್ತಿ ಕೊಟ್ಟರೆ ಆ ಭಗವಂತನ ಅನುಗ್ರಹದಿಂದ ಇಂತಹ ಅಮಾನವೀಯ ವಿಚಾರಗಳು ನಡೆದು ಬಂದಾಗ ಕೆಲವೊಮ್ಮೆ ನಾವು ಧರ್ಮ ಎಷ್ಟು ಹೂವಿನಷ್ಟು, ಅಂದರೆ ಧರ್ಮ ಹೂವಿನಷ್ಟು ಮೃದು ಹೌದು, ವಜ್ರದಷ್ಟು ಕಠಿಣ ಹೌದು. ವಜ್ರದಷ್ಟು ಕಠಿಣವಾಗಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಆಗಬೇಕು, ಹಾಂ ಆಗಬೇಕು. ನನಗಂತೂ ಬಹಳ ಬೇಜಾರವಾಯಿತು. ಆ ಗೋಮಾತೆಗೆ ಅದನ್ನು ತಡೆದುಕೊಳ್ಳುವ ಶಕ್ತಿಯಂತೂ ಭಗವಂತ ಕೊಟ್ಟಿರ್ತಾನೆ. ಆ ಗೋಮಾತೆಯ ಹಾಲನ್ನು ಸೇವಿಸಿ ಈ ದೇಹವನ್ನು ಬೆಳೆಸ್ಕೊಂಡಿರೋ ನಾವು ಆ ಗೋಮಾತೆಗೆ ಅನ್ಯಾಯವಾದಾಗ ಮನಸ್ಸಲ್ಲೂ ಒಂದೆರಡು ಅಯ್ಯೋ ಆ ಹಸುವಿಗೆ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ಳದೆ ಹೋದರೆ, ಅಥವಾ ಆ ಅದನ್ನು ಮಾಡ್ದಂಥವನಿಗೆ ವಿರೋಧ ಮಾಡದೆ ಹೋದರೆ ಆ ಗೋಮಾತೆಯ ಹಾಲು ಕುಡಿದ ನಮ್ಮ ನಾಲಿಗೆಗೆ ಹುಳ ಬೀಳಲ್ವೇ ಅಲ್ವಾ? ಹಾಗಾಗಿ ಇಂಥದ್ದೇನೋ ಕಂಡು ಬಂದಾಗ ಅಂಥದ್ದೆಲ್ಲ ಸಹಿಸಿಕೊಂಡು ನಮಗೆ ಯಾಕೆ ಬೇಕಪ್ಪ ಅನ್ನೋ ಭಯದಲ್ಲಿ ನೂರು ವರ್ಷ ಬದುಕಿದ್ರೆ ಆ ಬದುಕಿಗೆ ಏನು ಅರ್ಥವಿದೆ? ವಿರೋಧ ಮಾಡಬೇಕು. ನಮ್ಮ ವಿರೋಧದಿಂದ ಏನಾಗುತ್ತೆ ಸರ್? ಯಾರಿಗೆ ಗೊತ್ತು? ಹನಿ ಹನಿ ಸೇರಿ ಹಳ್ಳ ಹೇಗೋ, ತೆನೆ ತೆನೆ ಸೇರಿ ಬಳ್ಳ ಹೇಗೋ, ರೂಪಾಯಿ ರೂಪಾಯಿ ಸೇರಿ ಲಕ್ಷ ಕೋಟಿಗಳು ಹೇಗೋ, ಒಂದೊಂದು ವಿರೋಧಗಳು ಒಂದೊಂದು ಪ್ರತಿಭಟನೆಗಳು ಸೇರಿ ಒಂದು ದೊಡ್ಡ ಬದಲಾವಣೆಯಾಗುತ್ತೆ. ಹಾಗಾಗಿ ಇಂಡಿವಿಜುವಲ್ ಅಂದರೆ ವೈಯಕ್ತಿಕ ಭಾಗವಹಿಸುವಿಕೆ ಅಥವಾ ಒಬ್ಬೊಬ್ಬರ ಭಾಗವಹಿಸುವಿಕೆಯೂ ಕೂಡ ಅತಿ ದೊಡ್ಡ ಬದಲಾವಣೆಗೆ, ಅತಿ ದೊಡ್ಡ ಪರಿವರ್ತನೆಗೆ ಕಾರಣವಾಗುತ್ತೆ. ಅದನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ಆ ಗೋಮಾತೆಗೆ ಆ ಆ ನೋವನ್ನು ಸಹಿಸುವ ಶಕ್ತಿಯನ್ನು ಭಗವಂತ ಕೊಡಲಿ ಅನ್ನೋದು ನಮ್ಮ ಪ್ರಾರ್ಥನೆ. ಇಲ್ಲಿ ರಾಜಕೀಯ ಮಾಡಿಕೊಂಡು ಓ ಗೋಮಾತೆಗೆ ಹಿಂಗಾಯಿತು ಅಂತ ನೀವು ಹಿಂಗೆ ಆಡೋದಾದರೆ ಅವತ್ತು ಏನಾಯಿತು ಗೊತ್ತಾ, ಇವತ್ತು ಏನಾಯಿತು ಗೊತ್ತಾ, ಹಳೇದು ಯಾವುದನ್ನು ತಂದು ಮಾತಾಡುವವ್ರಿಗೂ ನಾನು ಈ ಮೂಲಕ ಹೇಳ್ತಿದ್ದೀನಿ, ಈ ಗೋವಿನ ವಿಚಾರವಾಗಿ ನೀವು ರಾಜಕೀಯ ರಾಜಕೀಯ ಮಾಡಲಿಕ್ಕೆ ಹೋದರೆ ನಿನ್ನ ವಂಶವೇ ನಾಶವಾಗುತ್ತೆ, ನಿನ್ನ ಬದುಕು ಸಂಪೂರ್ಣ ಅಯೋಮಯವಾಗುತ್ತೆ. ಕರ್ಮ ಕೇವಲ ಗೋವಿನ ಕೆಚ್ಚಲನ್ನು ಕುಯ್ದಿದ್ದು ಮಾತ್ರ ಕೆಟ್ಟ ಕರ್ಮವಲ್ಲ, ಅದು ಕೆಟ್ಟ ಕರ್ಮವೇ. ಆದರೆ ಹಾಗೆ ಕುಯ್ದಿದ್ದನ್ನು ಸಮರ್ಥನೆ ಮಾಡಿಕೊಳ್ಳುವ ಬುದ್ಧಿ ನಿನಗೆ ಬಂತು ಅಂದರೆ ಕುಯ್ದವನದು ಎಷ್ಟು ಪಾಪವೋ ನಿನ್ನದು ಅಷ್ಟೇ ಪಾಪ. ಹಾಗಾಗಿ ಆ ವಿಚಾರಕ್ಕೆ ಸಮರ್ಥನೆಗೆ ನಾವು ಇಳಿಬಾರ್ದು. ಹ್ಮ್ ಎಲ್ಲಿ ಇದನ್ನು ನಾನು ಮಾತಾಡಬೇಕು ಎಂದರೆ ನೋಡಿ, ಈಗ ನಿಮ್ಮ ನಿಮ್ಮ ಸಮಯದಲ್ಲಿ ಗೋಮಾತೆಗೆ ಒಂದು, ಈಗ ನೀವೊಂದು ಎಮ್ಮೆ ಎಮ್ಮೆ ಆಗಿರ್ಬೋದು, ಹಸು ಆಗಿರ್ಬೋದು, ಇನ್ ಇಂತಹ ವಿಕೃತ ಕಾಮಿಗಳು ಹೆಚ್ಚಾಗ್ತಾರೆ. ನಾನೇ ಹೇಳ್ತಾ ಇದ್ದೀನಿ, ಇನ್ನೂ ಕೆಟ್ಟ ಕಾಲ ಶುರುವಾಗುತ್ತೆ. ನಿಮ್ಮ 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 ಸಾಕು ಪ್ರಾಣಿಗಳನ್ನು ಸ್ವಲ್ಪ ಚೆನ್ನಾಗಿ ಕಾಪಾಡಿಕೊಳ್ಳೋ ಪ್ರಯತ್ನ ಮಾಡಿ. ಹ್ಞೂ ಅದಕ್ಕೊಂದು ಕೊಟ್ಟಿಗೆ ಕಟ್ಟಿ ಯಾರೂ ಕೂಡ ಅಲ್ಲಿ ಪ್ರವೇಶ ಮಾಡದಂತೆ ರಾತ್ರಿ ಸಮಯ ಅಷ್ಟು ಜಾಗರೂಕತೆಯಿಂದ ಅವುಗಳನ್ನು ಕಾಯ್ದುಕೊಳ್ಳಬೇಕು. ನಾನು ಎಷ್ಟೋ ಸಾರಿ ನೋಡಿದ್ದೀನಿ, ಅವುಗಳಿಂದ ಹಾಲು ಕರ್ಕೊಳ್ತಾರೆ, ಹೆಂಗೆ ಬೇಕಂಗೆ ಬಿಡ್ತಾರೆ. ಅವನು ಎಲ್ಲವೇ, ಏನು ಮಾಡ್ತಾವೆ, ಅವಕ್ಕೆ ಏನು ರೋಗ ಬಂದಿದೆ, ಏನು ಅದಕ್ಕೆ ಕಾಯಿಲೆ ಬಂದಿದೆ ನೋಡೋದೇ ಇಲ್ಲ. ಒಂದು ಇಡೀ ಹುಲ್ಲು ಕೂಡ ಹಾಕಲ್ಲ. ಸಂಜೆ ಮನೆಗೆ ಬಂದಾಗ ಹಾಲು ಕರ್ಕೊಂಡು ಹೆಂಗೆ ಬೇಕು ಹಂಗೆ ಬಿಟ್ಟು ಬಿಡೋ ರೂಢಿ ಕೆಲವೊಂದು ಕಡೆ ಮಾಡ್ತಾರೆ. ಇಲ್ಲಿ ಅವೆಲ್ಲ ನೀವೇ ಪಾಪ ಪುಣ್ಯವನ್ನು ಅನುಭವಿಸ್ಕೊಳ್ಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಹ್ಞೂ ಈ ಮೂಲಕ ಅದನ್ನು ನಾನು ಮಾತಾಡದೆ ಅಥವಾ ಅಂಥದ್ದೊಂದನ್ನು ನಾನು ವಿರೋಧ ಮಾಡದೆ, ಜೊತೆಗೆ ಈ ಸಮಯದಲ್ಲಿ ನಾನು ಹೇಳೋದು, ಯಾರು ಈ ಕೃತ್ಯವನ್ನು ಮಾಡಿದ್ದಾನೋ ಅಂದರೆ ಈ ಸಮಯದಲ್ಲಿ ನಿಜವಾದ ಪಾಪಿಯನ್ನು, ನಿಜವಾದ ಆರೋಪಿ ಅಥವಾ ಅಪರಾಧಿಯನ್ನು ಬಿಟ್ಟು ಏನೋ ಜನರು ಒತ್ತಾಯ ಮಾಡ್ತಿದ್ದಾರೆ ಅಂತ ಯಾರ್ಯಾರನ್ನೂ ತಗೊಂಡು ಬಂದು ಇವನೇ ಆರೋಪಿ ಅಂತ, ಹ್ಞೂ ಪೊಲೀಸ್ನವರು ಕೂಡ ಧರ್ಮಕರ್ಮಗಳ ಒಳಗೆ ಇದ್ದಾರೆ. ಯಾರ್ಯಾರ್ದು ಮಾತಿಗೆ ಒಳಗಾಗಿ ಇಲ್ಲಿ ನಿರಪರಾಧಿಗೆ ಶಿಕ್ಷೆಯಾಗಬಾರ್ದು, ಅಪರಾಧಿ ತಪ್ಪಿಸ್ಕೊಳ್ಬಾರ್ದು. ಒಂದು ವೇಳೆ ಇಲ್ಲಿ ರಾಜಕೀಯ ನಡೆದು ನಿಜವಾದ ಅಪರಾಧಿ ತಪ್ಪಿಸ್ಕೊಂಡ ಅನ್ನೋದಾದರೆ, ಹಾಗೆ ನಿಜವಾದ ಅಪರಾಧಿ ತಪ್ಪಿಸ್ಕೊಳ್ಳಿಕ್ಕೆ ಕಾರಣವಾದ ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಅವನು ಯಾವನೇ ದೊಡ್ಡ ಸಚಿವ ಅಥವಾ ಯಾವನೇ ಆಗಿರ್ಬೋದು, ಅವರ ವಂಶವೇ ಅವನತಿಯತ್ತ ಹೋಗುತ್ತೆ. ಇಲ್ಲಿ ಈ ವಿಚಾರಕ್ಕೆ ರಾಜಕೀಯವಾಗಿ ಇದನ್ನು ಬಳಸ್ಕೊಳ್ಳೂಬಾರ್ದು, ಅಥವಾ ಇದನ್ನು ಅಂದರೆ ಇನ್ಯಾವುದೋ ಪಕ್ಷ, ಓ ನಾವು ಗೋಮಾತೆಯನ್ನು ಪೂಜೆ ಮಾಡೋರು, ನಮ್ಮ ಧರ್ಮ ಹಂಗೆ ಹಿಂಗೆ, ಅವ್ರಿಗೂ ಅಲ್ಲ, ಅಥವಾ ಗೋಮಾತೆಯನ್ನು ವಿರೋಧ ಮಾಡೋರಿಗೂ ಯಾವ ರಾಜಕೀಯವೂ ಇಲ್ಲಿಲ್ಲ. ರಾಜಕೀಯ ಪುಡಾರಿಗಳಿದ್ರಿಂದ ಸ್ವಲ್ಪ ದೂರ ಇದ್ದು ಪ್ರತಿಭಟನೆ ಮಾಡೋದಾದರೆ ಗೋವಿಗೋಸ್ಕರ ಮಾಡಬೇಕೇ ಹೊರತು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕಲ್ಲ. ಪುಡಾರಿಗಳ ಥರ ವರ್ತನೆ ಮಾಡೋದನ್ನು ಮೊದಲು ಬಿಡಿ.
ಒಂದು ಸತ್ಯ, ಲೋಕದಲ್ಲಿ ಹೋಗ್ತಾ ಹೋಗ್ತಾ ಧಾರ್ಮಿಕವಾಗಿ ಧರ್ಮವನ್ನು ಪಾಲನೆ ಮಾಡುವ ಜನರ ಕೈಗೆ ಅಧಿಕಾರಗಳು ಹೋಗುವ ಕಾಲ ಬರುತ್ತೆ. ಅವತ್ತು ನಿಜವಾದ ರಾಮರಾಜ್ಯ ಶುರುವಾಗುತ್ತೆ. ಯಾರು ಧರ್ಮವನ್ನು ಪಾಲನೆ ಮಾಡಿ ಧರ್ಮದ ಸಂದೇಶಗಳನ್ನು ಲೋಕಕ್ಕೆ ಸಾರ್ತಾ ಸಾರ್ತಾ ಸನ್ಯಾಸಿಯ ಜೀವನವನ್ನು ಬದುಕುವವರ ಕೈಗೆ ಅಧಿಕಾರಗಳು ಹೋಗುವ ಕಾಲ ಬರುತ್ತೆ. ರಾಮರಾಜ್ಯದ ಕಲ್ಪನೆ ಏನು ಈ ಹಿಂದೂ ಧರ್ಮದ ಅಥವಾ ಸನಾತನ ಧರ್ಮದ ಈ ಜನರು ರಾಮರಾಜ್ಯದ ಕುರಿತು ಪಾಠದಲ್ಲಿ ಓದಿದ್ದಾರಲ್ಲ, ಆ ರಾಮರಾಜ್ಯ ಶುರುವಾಗುವುದು ಆ ಧರ್ಮವಂತರ ಕೈಗೆ ಅಧಿಕಾರ ಸಿಕ್ಕಾಗ. ಆ ಕಾಲ ಬರುತ್ತೆ. ಅಲ್ಲಿಯವರೆಗೂ ಯಾವ ರಾಜಕೀಯ ಪಕ್ಷವೂ ಕೂಡ ನಾನು ಪರ ವಿರೋಧ ಅಂತ ಇಲ್ಲ, ನಮಗದು ಅದ್ರ ಬಗ್ಗೆ ಆಸಕ್ತಿಯೂ ಇಲ್ಲ ಅಥವಾ ಅದ್ರ ಬಗ್ಗೆ ನಾನು ಮಾತು ಆಡಲ್ಲ. ಬಟ್ ಒಂದು ವೇಳೆ ಈ ವಿಚಾರವನ್ನು ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳಿಕ್ಕೆ ಜನ ಬಿಡಬಾರ್ದು. ಭಗವಂತ ಇದ್ದಾನೆ, ಮಿಕ್ಕಿದ್ದೆಲ್ಲ ಭಗವಂತನ ಇಚ್ಛೆಗೆ ಬಿಡ್ತೀನಿ. ಒಳ್ಳೆಯದಾಗಲಿ.